ಹಾಯ್, ಎಲ್ಲರಿಗೂ ಸ್ವಾಗತ Kalpataru namma mane aduge ಚಾನೆಲ್ಗೆ. ಇಂದು ನೀವು ಅವರೆಕಾಳಲ್ಲಿ ಎಂದಾದ್ರು ಆಂಬೊಡೆ ಮಾಡಿದ್ದೀರಾ? ಖಂಡಿತ ಮಾಡಿದರೆ ಕ ಮಾಡಿದರೆ ಮಾಡಿಲ್ಲ ಅಂತಂದರೆ ಈಗ ಈ ವಿಡಿಯೋ ನೋಡಿ ಇಷ್ಟ ಆಗತ್ತೆ ಅಂದ್ಕೊಂಡಿದ್ದೀನಿ. ಕ್ರಿಸ್ಪಿ ಆಂಬೊಡೆ ಇದು ಟೀ ಟೈಮ್ಗೆ ಮತ್ತು ಊಟಕ್ಕೆ ಹಬ್ಬದ ಟೈಮಲ್ಲಿ ಮಾಡ್ಕೊಳ್ಳೋದಕ್ಕೆ ತುಂಬ ಈಸಿಯಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಒಂದು ಕಪ್ ಅವರೆಕಾಳು, ನೆಕ್ಸ್ಟ್ ಒಂದು ಕಪ್ಪು ಸಬ್ಬಸಿಗೆ ಸೊಪ್ಪು ತೊಗೊಂಡಿದ್ದೀನಿ, ಒಂದು ಒಂದು ಕಟ್ಟಷ್ಟು, ಒಂದು ದೊಡ್ಡ ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟು, ಒಂದು ಕಪ್ ಅಷ್ಟು ಕಡಲೆ ಹಿಟ್ಟು, ನೆಕ್ಸ್ಟು ಅಜ್ವಾಯಿನ್ ಕಾಳು ಒಂದು ಕಾಲು ಟೀ ಸ್ಪೂನು, ಒಂದು ಟೀ ಸ್ಪೂನ್ ಜೀರಿಗೆ, ಒಂದು ಟೀ ಸ್ಪೂನು ಬೆಳ್ಳುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಖಾರಕ್ಕೆ ತಕ್ಕಂಗೆ ಇಷ್ಟು ತೊಗೊಂಡಿದ್ದೀನಿ. ಈಗ ನಾವು ಯಾವ ಥರ ಅಂತ ಶುರು ಮಾಡೋಣ. ಈಗ ಈಗ ನಾನು ಫಸ್ಟು ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಅಜ್ವಾಯಿನು, ಓಂಕಾಳು ಇದಿಷ್ಟನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಈ ಥರ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಂಬಿಡೋಣ. ಪೇಸ್ಟ್ ಮಾಡ್ಕೊಂಡಿದ ನಂತರ ನಾವು ಇದಕ್ಕೆ ಹಸಿ ಅವರೆಕಾಳು ಇರುತ್ತಲ್ಲ ಅದನ್ನು ಹಾಕ್ಕೊಳ್ಳೋದು. ಈಗ ಹಸಿ ಅವರೆಕಾಳು ಸೀಸನ್ ಅಲ್ವಾ, ಖಂಡಿತ ಟ್ರೈ ಮಾಡಿ, ತುಂಬ ಟೇಸ್ಟಾಗಿರುತ್ತೆ, ಗರಿ ಗರಿಯಾಗಿರುತ್ತೆ, ಮತ್ತೆ ಮತ್ತೆ ಮಾಡ್ಕೋಬೇಕು ಅನಿಸುತ್ತೆ. ಈಗ ನೋಡಿ, ಈಗ ಅವರೆಕಾಳು ಹಾಕ್ತಾಯಿದ್ದೀನಿ. ಅವರೆಕಾಳು ಹಾಕ್ಕೊಂಡು ಇದನ್ನು ಸಹ ನೈಸಾಗಿ ರುಬ್ಬೋದು ಬೇಡ, ತರಿ ತರಿಯಾಗಿ ರುಬ್ಕೋಬೇಕು. ಕಾಳು ಎಲ್ಲ ಬೇಳೆ ಎಲ್ಲ ಸಿಗಂಗೆ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಈ ಥರ ಮಿಕ್ಸಿ ಮಾಡ್ಕೊಂಡಾದ ನಂತರ ನಾನು ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊತೀನಿ ಪೇಸ್ಟ್ ಮಾಡಿದ್ದನ್ನು. ನೋಡಿ, ಹಿಂಗೆಲ್ಲ ಪೇಸ್ಟ್ ಮಾಡಿ ಟ್ರಾನ್ಸ್ಫರ್ ಮಾಡಿಕೊಂಡು ನೆಕ್ಸ್ಟ್ ನಾನು ಇದಕ್ಕೆ ಏನೇನು ಸೇರಿಸ್ಬೇಕು ಅಂತ ನೋಡ್ಕೊಳ್ಳೋಣ. ಈಗ ನಾವೆಲ್ಲ ಹೆಚ್ಚಿಟ್ಕೊಂಡಿರ್ತೀವಲ್ಲ ಸಬ್ಬಸಿಗೆ ಸೊಪ್ಪು ಅವೆಲ್ಲ, ಅದನ್ನು ಒಂದೊಂದೇ ಒಂದೊಂದೇ ಸೇರಿಸ್ಕೊಂಡು ಬರೋಣ. ಒಂದು ಕಪ್ಪಷ್ಟು ಸಬ್ಬಸಿಗೆ ಸೊಪ್ಪು ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ಒಂದು ಈರುಳ್ಳಿ ಈರುಳ್ಳಿ ಹೆಚ್ಚಿರೋದು ಹಾಕ್ಕೊತಾ ಇದ್ದೀನಿ, ಸಣ್ಣಗೆ ಹೆಚ್ಚಿರೋದು. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ನಾವಿಲ್ಲಿ ಆಂಬೊಡೆ ಕಲಸೋದಕ್ಕೆ ಯಾವುದು ಯಾವುದೇ ನೀರು ಬಳಸೋ ಹಂಗೆ ಅವಶ್ಯಕತೆ ಇರೋದಿಲ್ಲ. ಅದರಲ್ಲೇ ಕಾಳು ಮತ್ತು ಸೊಪ್ಪಲ್ಲೆಲ್ಲ ನೀರು ಇರುತ್ತಲ್ವ. ಈಗ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕ್ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಒಂದು ಕಪ್ಪಷ್ಟು ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಇದನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡೋಣ. ಅದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಅದೇ ನೀರು ಸಾಕಾಗತ್ತೆ, ಮತ್ತು ನೀರು ಹಾಕೋ ಅವಶ್ಯಕತೆ ಇರೋದಿಲ್ಲ. ನೋಡಿ, ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬಂದರೆ ಒಂದು ಸ್ವಲ್ಪ ಒಂದು ಎರಡು ನಿಮಿಷಕ್ಕೆ ನೋಡಿ ಈ ಥರ ಆಗುತ್ತೆ. ನೀರೇನು ಹಾಕೋ ಅವಶ್ಯಕತೆ ಇಲ್ಲ. ಈಗ ನಾನು ಇದಕ್ಕೆ ಸ್ವಲ್ಪ ಕಾದಿರೋ ಬಿಸಿ ಎಣ್ಣೆ ಹಾಕ್ತಾಯಿದ್ದೀನಿ. ಬಿಸಿ ಎಣ್ಣೆ ಒಂದು ಸೌಟ್ ಹಾಕ್ತಾಯಿದ್ದೀನಿ, ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ಬರುತ್ತೆ ಅಂತ. ನೋಡಿ, ಇದು ಮತ್ತೆ ಇದನ್ನು ಸಹ ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನೀರೇ ಹಾಕಿಲ್ಲ, ಅದೇ ಅದರಲ್ಲೇ ಎಲ್ಲ ಇದಾಯಿತು. ಈ ಥರ ಎಲ್ಲ ಕಲಿಸ್ಕೊಂಡು ಈಗ ಉಂಡೆ ಮಾಡಿಕೊಂಡು ಒಂದೊಂದೇ ಉಂಡೆ ಮಾಡಿಕೊಂಡು ಆಂಬೊಡೆ ಶೇಪ್ ಕೊಡೋಣ. ಈಗ ಅಂಗೈ ಮೇಲೆ ಹಿಂಗೆ ಒಂದು ಉಂಡೆ ಮಾಡಿ ರೆಡಿ ಮಾಡಿ ಇಟ್ಕೊಂಡು ಮಧ್ಯೆ ಪ್ರೆಸ್ ಮಾಡಿಬಿಟ್ರೆ ಆಂಬೊಡೆ ಕರೆಕ್ಟಾಗಿ ಬರುತ್ತದು. ಮಧ್ಯ ದಪ್ಪ, ಸುತ್ತ ತೆಳುಗೆ, ಆ ಥರ ಕರೆಕ್ಟಾಗಿ ಬರುತ್ತೆ ನೋಡಿ, ಈ ಥರ ಕರೆಕ್ಟಾಗಿ ಬರ್ತದೆ. ಹಿಂಗೆ ಎಲ್ಲ ಪ್ರತಿಯೊಂದು ಸಹ ಮಾಡ್ಕೊಂಬಿಡೋಣ.
ಪ್ರತಿಯೊಂದು ಸಹ ಹಿಂಗೆ ಆಂಬೊಡೆನ ಶೇಪ್ ಕೊಟ್ಕೊಂಡು ರೆಡಿ ಮಾಡ್ಕೊತೀನಿ ಈಗ ಈ ಥರ. ಇದು ಹೊಸ ಥರ ರೆಸಿಪಿ, ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ, ಕ್ರಿಸ್ಪಿಯಾಗಿರುತ್ತೆ. ಖಂಡಿತ ಟ್ರೈ ಮಾಡಿ. ವಿಡಿಯೋ ಕಡೆಯವರೆಗೂ ನೋಡಿ, ಮಿಸ್ ಮಾಡ್ದಂಗೆ Subscribe ಮಾಡೋದನ್ನು ಮರಿಬೇಡಿ. ನೋಡಿ, ಈ ಥರ ಎಲ್ಲ ಫುಲ್ಲು ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಎಲ್ಲ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಸೈಡ್ ಇಟ್ಕೊಂಬಿಡೋಣ. ನೋಡಿ, ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ನೆಕ್ಸ್ಟು ಈಗ ನಾನು ಬಾಣಲಿಗೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಸೈಡಲ್ಲಿ ಸೈಡಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈಗ ಇದಂದರೆ ಇದರಲ್ಲಿ ಒಂದೊಂದೇ ಒಂದೊಂದೇ ಹಾಕ್ಕೊಂಡು ಬರೋಣ. ಒಂದು ಮೂರು ನಾಲ್ಕು ಹಾಕ್ಕೊಂಡು ಮೀಡಿಯಮ್ ಉರಿನಲ್ಲಿ ನಾವು ಗ್ರಾ ಬ್ರೌನ್ ಕಲರ್ ಬರೋ ಹಂಗೆ ನಾವು ಬೇಯಿಸ್ಕೋಬೇಕಾಗತ್ತೆ ವಡೆನ. ನೋಡಿ, ಆಂಬೊಡೆನ ಹಿಂಗೆಲ್ಲ ಚೆನ್ನಾಗಿ ಸುತ್ತ ಕೆಂಪಗಾಗಬೇಕು, ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಹೈ ಫ್ಲೇಮಲ್ಲಿ ಮಾಡ್ಕೋಬೇಡಿ, ಇಟ್ಕೋಬೇಡಿ, ಮಧ್ಯ ಹಸಿ ಇದ್ಬಿಡುತ್ತೆ. ಮೀಡಿಯಮ್ ಉರಿ ಊರಿನಲ್ಲಿ ಇಟ್ಕೊಂಡು ಈಗ ಆಂಬೊಡೆನ ಹಿಂಗೆ ಎಲ್ಲ ಬೇಯಿಸ್ಕೊಳ್ಳೋಣ ಹಿಂಗೆ. ನೋಡಿ, ಎಲ್ಲ ಕ್ರಿಸ್ಪಿಯಾಗಿ ಬಂತು. ಈಗ ತೆಗಿಯೋಣ ಆಂಬೊಡೆನ. ನೋಡಿ, ಎಷ್ಟು ಚೆನ್ನಾಗಿ ಬ್ರೌನ್ ಕಲರ್ ಬಂದಿದೆ, ಕ್ರಿಸ್ಪಿಯಾಗಿ ಬಂದಿದೆ. ತುಂಬ ಟೇಸ್ಟಿಯಾಗಿರುತ್ತೆ. ಟೀ ಟೈಮ್ಗೆ ಮತ್ತು ಮಧ್ಯ ಹಬ್ಬಗಳಿಗೆ ಪಾಯಸ ಜೊತೆ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಮಾತ್ರ. ನೋಡಿ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, Subscribe ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ.